ನಾನು ಹಿಂದೂ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ.
ನಮಸ್ಕಾರ ಸ್ನೇಹಿತರೆ, ವಿಷ್ಣು ದಶಾವತಾರ ಎತ್ತಲಿಕ್ಕೆ ಕಾರಣ ಏನು, ಹತ್ತು ಅವತಾರಗಳು ಯಾವುವು, ಈ ಎಲ್ಲ ವಿಷಯಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ದಶ ಅಂದರೆ ಹತ್ತು ಮತ್ತು ಅವತಾರ ಅಂದರೆ ಇಳಿದು ಬರುವುದು ಅಂತ ಅರ್ಥ. ಇದು ಭಗವಂತನ ಜೀವಕೋಟಿಯ ಉದ್ಧಾರಕ್ಕಾಗಿ ಕೈಗೊಳ್ಳುವ ಒಂದು ಪ್ರಕ್ರಿಯೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನವ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಅಂದರೆ ಒಳ್ಳೆಯವರ ರಕ್ಷಣೆಗಾಗಿ, ದುಷ್ಟರ ನಾಶಕ್ಕಾಗಿ, ಧರ್ಮವನ್ನು ಸದೃಢವಾಗಿ ಸ್ಥಾಪಿಸುವ ಸಲುವಾಗಿ ನಾನು ಪ್ರತಿ ಯುಗಕ್ಕೆ ಜನ್ಮ ನೀಡುತ್ತೇನೆ. ಲೋಕದಲ್ಲಿ ಅಧರ್ಮ ಹೆಚ್ಚಿದಾಗ ಸುಜನರನ್ನ ಎತ್ತಿ ಹಿಡಿದು ದುರ್ಜನರನ್ನ ದಮನಗೊಳಿಸುವುದರ ಮೂಲಕ ಧರ್ಮ ಸಂಸ್ಥಾಪನೆಗಾಗಿ ಪರಮಾತ್ಮ ಯಾವುದೋ ಒಂದು ರೂಪದಲ್ಲಿ ಧರೆಗೆ ಇಳಿದು ಬರ್ತಾನೆ ಅಂತ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿರುವ ಮಾತು ಇದು. ವಿಷ್ಣುವಿನ ದಶಾವತಾರಗಳು ತುಂಬಾನೇ ಪ್ರಮುಖವಾಗಿದ್ದು, ಪ್ರತಿಯೊಂದು ಅವತಾರದಿಂದಲೂ ಕೂಡ ವಿಷ್ಣು ಜಗತ್ತಿಗೆ ಒಳ್ಳೆಯದನ್ನೇ ಮಾಡಿದ್ದಾನೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ವಿಷ್ಣುವಿಗೆ ಹತ್ತು ಅವತಾರಗಳು ಆತನ ಹತ್ತು ವಿವಿಧ ಗುಣಗಳನ್ನು ಹೇಳುತ್ತೆ ಅಂತ ನಮಗೆ ತಿಳಿದಿದೆ. ಇಂತಹ ಅವತಾರಗಳು ಹತ್ತು ಅಂತ ಈ ಶ್ಲೋಕದಲ್ಲಿ ಹೇಳಲಾಗಿದೆ. ಆ ಶ್ಲೋಕ ಯಾವುದು ಅಂತಂದ್ರೆ, ಮತ್ಸ್ಯಕೂರ್ಮೋ ವರಾಹಶ್ಚ ನಾರಸಿಂಹಶ್ಚ ವಾಮನಃ, ರಾಮೋ ರಾಮಶ್ಚ ಕೃಷ್ಣಶ್ಚ ಬೌದ್ಧ ಶ್ರೀಕಲ್ಕಿ ರೇವಚಃ. ನಾವಿಂದು ವಿಷ್ಣುವಿನ ನಾನಾ ಅವತಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ವಿಷ್ಣುವಿನ ವಿವಿಧ ಅವತಾರಗಳಲ್ಲಿ ಹತ್ತು ಅವತಾರಗಳು ಸಾಕಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದ್ದು, ಗರುಡ ಪುರಾಣದಲ್ಲಿ ಇದನ್ನ ಉಲ್ಲೇಖ ಮಾಡಲಾಗಿದೆ. ವಿಷ್ಣುವಿನ ಈ ಅವತಾರಗಳನ್ನು ದಶಾವತಾರ ಅಂತ ಕರೆಯಲಾಗುತ್ತೆ. ವಿವಿಧ ಗ್ರಂಥಗಳಲ್ಲಿ ಕೂಡ ಈ ಅವತಾರಗಳನ್ನು ಭಿನ್ನ ವಿಭಿನ್ನವಾಗಿ ಹೇಳಲಾಗಿದೆ. ಬನ್ನಿ ಒಂದೊಂದಾಗಿ ಈ ವಿಷ್ಣುವಿನ ಅವತಾರಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಮತ್ಸ್ಯಾವತಾರ. ಮತ್ಸ್ಯಾವತಾರದಲ್ಲಿ ವಿಷ್ಣು ಅರ್ಧ ಮೀನಿನ ದೇಹವನ್ನು ಹಾಗೂ ಇನ್ನರ್ಧ ಮನುಷ್ಯನ ಅವತಾರವನ್ನು ಹೊಂದಿರ್ತಾನೆ. ಮತ್ಸ್ಯ ಪುರಾಣದ ಪ್ರಕಾರ ವಿಷ್ಣು ಅರ್ಧ ಮೀನಿನ ಆಕಾರವನ್ನು ತಾಳಿ ಮಾನವರ ನಾಯಕನಾದ ಮಹುವಿಗೆ ದೊಡ್ಡ ಪ್ರವಾಹವಾಗುವ ಮಾಹಿತಿಯನ್ನು ನೀಡಿ ಪ್ರವಾಹದಿಂದ ಎಚ್ಚೆತ್ತುಕೊಳ್ಳುವಂತೆ ತಿಳಿಸ್ತಾನೆ. ಹಾಗೂ ಪ್ರವಾಹ ಎದುರಾದಾಗ ಮತ್ಸ್ಯ ಅವತಾರದಲ್ಲೇ ವಿಷ್ಣು ಮಹುವಿಗೆ ಜಲಚರ ಜೀವಿಗಳನ್ನು, ವೇದಗಳನ್ನು ಮತ್ತು ಸಸ್ಯಗಳ ಎಲ್ಲ ಬೀಜಗಳನ್ನು ರಕ್ಷಿಸಲು ಕೂಡ ಸಹಕಾರಿಯಾಗಿರ್ತಾನೆ.
ಎರಡನೇದಾಗಿ ಕೂರ್ಮ ಅವತಾರ. ಕೂರ್ಮ ಎನ್ನುವುದು ವಿಷ್ಣುವಿನ ಅರ್ಧ ಆಮೆ ಮತ್ತು ಅರ್ಧ ಮನುಷ್ಯನ ಅವತಾರವಾಗಿದೆ. ಸಮುದ್ರ ಮಂಥನದ ಸಮಯದಲ್ಲಿ ಅಮೃತವನ್ನು ಪಡೆಯಲು ಸಮುದ್ರವನ್ನು ಕಡಿಯಬೇಕಾಗಿತ್ತು. ಆಗ ಕ್ಷೀರಸಾಗರವನ್ನು ಕಡಿಯಲು ಮಂದಾರ ಪರ್ವತವನ್ನು ಕಡುಗೋಲಾಗಿ ಮಾಡಿಕೊಳ್ತಾರೆ. ಈ ಕಡೆ ದೇವತೆಗಳು, ಆ ಕಡೆ ರಾಕ್ಷಸರು ಸಮುದ್ರ ಮಂಥನ ಮಾಡುತ್ತಿರುವಾಗ ಮಂದಾರ ಪರ್ವತವು ಆಧಾರವಿಲ್ಲದೆ ಸಮುದ್ರಕ್ಕೆ ಕುಸಿಯತೊಡಗುತ್ತೆ. ಆಗ ವಿಷ್ಣು ಅಮೃತ ಯಾವತ್ತಿದ್ದರೂ ದೇವತೆಗಳ ಪಾಲಿಗೆ ಸೇರಬೇಕು ಅಂತ ಅರ್ಧ ಕೂರ್ಮ ಅವತಾರವನ್ನು ತಾಳಿ ಪರ್ವತವನ್ನು ತನ್ನ ಬೆನ್ನ ಮೇಲೆ ಇರಿಸಿಕೊಂಡು ದೇವತೆಗಳಿಗೆ ಸಹಾಯ ಮಾಡ್ತಾನೆ. ಮುಂದಿನ ಅವತಾರ ವರಾಹ ಅವತಾರ. ವಿಷ್ಣುವಿನ ವರಾಹ ಅವತಾರವು ಅರ್ಧ ಮನುಷ್ಯನ ಮತ್ತು ಇನ್ನರ್ಧ ಹಂದಿಯ ಅವತಾರವಾಗಿದ್ದು, ಭೂಮಿಯನ್ನು ರಕ್ಷಿಸಲು ವಿಷ್ಣು ಎತ್ತಿದ ಅವತಾರ ಇದಾಗಿದೆ. ವಿಷ್ಣು ತನ್ನ ವರಾಹ ಅವತಾರದಿಂದ ಹಿರಣ್ಯಾಕ್ಷ ಎನ್ನುವ ರಾಕ್ಷಸನನ್ನು ಸಂಹರಿಸಿ ಭೂಮಿಯ ವ್ಯಕ್ತಿತ್ವವನ್ನು ಅಥವಾ ಸ್ವರೂಪವನ್ನು ಹೊಂದಿರುವ ಭೂತಾಯಿಯನ್ನು ರಕ್ಷಣೆ ಮಾಡ್ತಾನೆ. ಈ ಸಂದರ್ಭದಲ್ಲಿ ಭೂತಾಯಿಯು ಮುಳುಗುವ ಸ್ಥಿತಿಯಲ್ಲಿ ಇರ್ತಾಳೆ. ಆದ್ದರಿಂದ ಆಕೆಯನ್ನ ಮೇಲೆತ್ತಲು ತನ್ನ ದಂತಗಳನ್ನು ಬಳಸ್ತಾನೆ. ಮುಂದಿನ ಅವತಾರ ಬಂದ್ಬಿಟ್ಟು ನರಸಿಂಹ ಅವತಾರ. ವಿಷ್ಣುವಿನ ಇನ್ನೊಂದು ಅವತಾರವಾದ ನರಸಿಂಹ ಅವತಾರದಲ್ಲೂ ಈತ ಅರ್ಧ ಸಿಂಹದ ರೂಪವನ್ನು ಮತ್ತು ಇನ್ನರ್ಧ ಮನುಷ್ಯನ ರೂಪವನ್ನು ಪಡೆದುಕೊಂಡಿರ್ತಾನೆ. ವಿಷ್ಣು ರಾಜ ಹಿರಣ್ಯಕಶಿಪುವನ್ನ ಸಂಹರಿಸಲು ಎತ್ತಿದ ಅವತಾರ ಇದಾಗಿದ್ದು, ಭೂಮಿಯಲ್ಲಿ ಶಾಂತಿ, ನೆಮ್ಮದಿ, ಸುವ್ಯವಸ್ಥೆ, ಸದಾಚಾರ ಮತ್ತು ಧರ್ಮ ಗಟ್ಟಿಯಾಗಿ ನಿಲ್ಲಲಿ ಅಂತ ವಿಷ್ಣು ನರಸಿಂಹ ಅವತಾರವನ್ನ ಎತ್ತುತ್ತಾನೆ. ತನ್ನ ಪರಮಭಕ್ತನಾದ ಪ್ರಹ್ಲಾದನ ಕೂಗಿಗೆ ಓಗೊಟ್ಟು ಬಂದ ಅವತಾರ ಪುರುಷ ಈ ನರಸಿಂಹ ಅವತಾರ. ವಾಮನ ಅವತಾರ. ವಾಮನ ಅವತಾರವು ವಿಷ್ಣುವಿನ ಕುಬ್ಜ ಬ್ರಾಹ್ಮಣ ಅವತಾರವಾಗಿದ್ದು, ರಾಕ್ಷಸರ ರಾಜನಾದ ಮಹಾಬಲಿಯ ಶಕ್ತಿಯನ್ನು ಪರೀಕ್ಷಿಸುವ ಸಲುವಾಗಿ ವಿಷ್ಣು ಈ ಅವತಾರವನ್ನು ಎತ್ತಿರ್ತಾನೆ. ತ್ಯಾಗದ ವಿಚಾರದಲ್ಲಿ ರಾಕ್ಷಸ ರಾಜ ಮಹಾಬಲನೊಂದಿಗೆ ಸವಾಲನ್ನೊಡ್ಡಿ ಆತನನ್ನು ಭೂಮಿಯೊಳಗೆ ಕಳಿಸ್ತಾನೆ. ವಿಷ್ಣುವಿನ ಈ ಅವತಾರವನ್ನು ಅಪರ ಏಕಾದಶಿ ಎಂದು ನೆನೆಯಲಾಗತ್ತೆ. ಹಾಗೂ ಈ ಏಕಾದಶಿಯಲ್ಲಿ ವಾಮನ ಅವತಾರಕ್ಕೆ ವಿಶೇಷ ಪೂಜೆ ಕೂಡ ಸಲ್ಲಿಸಲಾಗತ್ತೆ. ಪರಶುರಾಮನ ಅವತಾರ. ವಿಷ್ಣುವಿನ ಈ ಪರಶುರಾಮನ ಅವತಾರವು ಒಬ್ಬ ಬ್ರಾಹ್ಮಣ ಕ್ಷತ್ರಿಯನ ರೂಪವಾಗಿದೆ. ಬ್ರಾಹ್ಮಣ ಕ್ಷತ್ರಿಯನೆಂದರೆ ಕ್ಷತ್ರಿಯರು ಯುದ್ಧಕ್ಕೆ ಎತ್ತಿದ ಕೈ, ಆದರೆ ಬ್ರಾಹ್ಮಣರು ಸಾಧ್ವಿಗಳು. ಈ ರೂಪದಲ್ಲಿ ವಿಷ್ಣು ಬ್ರಾಹ್ಮಣನಾಗಿದ್ದರೂ ಕ್ಷತ್ರಿಯನಂತೆ ಕೈಯಲ್ಲಿ ಕೊಡಲಿಯನ್ನ ಹಿಡಿದಿದ್ದಾನೆ. ವಿಷ್ಣು ಈ ಅವತಾರವನ್ನ ಸಾಮಾನ್ಯ ಜನರಿಗಾಗಿ ನ್ಯಾಯ ನೀಡಲು ಎತ್ತಿದ ಅವತಾರವಾಗಿದೆ. ರಾಕ್ಷಸ ಕ್ಷತ್ರಿಯರು ತಮ್ಮ ಬಲವಾದ ದಬ್ಬಾಳಿಕೆಯಿಂದ ಜನರಿಗೆ ತೊಂದರೆಯನ್ನು ನೀಡುತ್ತಿರುವಾಗ ಅದನ್ನು ಗಮನಿಸಿದ ವಿಷ್ಣು ಪರಶುರಾಮನ ಅವತಾರದಲ್ಲಿ ಕ್ಷತ್ರಿಯರನ್ನ ಸಂಹಾರ ಮಾಡಿ ನ್ಯಾಯವನ್ನ ಕಾಪಾಡ್ತಾನೆ.
ರಾಮನ ಅವತಾರ. ರಾಮನು Hindu dharma ದ ಅತ್ಯಂತ ಪ್ರಭಾವಶಾಲಿ ದೇವತೆಗಳಲ್ಲಿ ಒಬ್ಬ. Hindu dharma ದಲ್ಲಿ ಈತನಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ರಾಮಾಯಣದ ಮಹಾಕಾವ್ಯಗಳಲ್ಲಿ ಪ್ರಮುಖ ಪಾತ್ರಧಾರಿ ಕೂಡ ಶ್ರೀರಾಮ. ಲಂಕಾದ ರಾಜ ರಾವಣನು ತನ್ನ ಮಾಯಾಜಾಲದಿಂದ ವನವಾಸದಲ್ಲಿದ್ದ ರಾಮನ ಪತ್ನಿ ಸೀತೆಯನ್ನ ಅಪಹರಣ ಮಾಡಿರ್ತಾನೆ. ಆ ಸಂದರ್ಭದಲ್ಲಿ ರಾಮನು ರಾವಣನನ್ನು ಸಂಹರಿಸಿ ತನ್ನ ಪತ್ನಿ ಸೀತೆಯನ್ನ ರಕ್ಷಣೆ ಮಾಡಿರ್ತಾನೆ. ಕೃಷ್ಣನ ಅವತಾರ. ವಿಷ್ಣುವಿನ ಮತ್ತೊಂದು ಪ್ರಮುಖವಾದ ರೂಪವೆಂದರೆ ಅದುವೇ ಕೃಷ್ಣನ ಅವತಾರ. ಜನರಲ್ಲಿ ತಂತ್ರಗಾರಿಕೆ, ರಾಜಕೀಯ ಕುತಂತ್ರಗಳು ಹೆಚ್ಚಾಗುತ್ತಿದೆ ಅಂತ ತಿಳಿದ ವಿಷ್ಣು ಇದನ್ನ ನಾಶಗೊಳಿಸಲು ಕೃಷ್ಣನ ಅವತಾರವನ್ನ ಎತ್ತಿರ್ತಾನೆ. ಜನರನ್ನು ದಬ್ಬಾಳಿಕೆ ಮಾಡುತ್ತಿದ್ದ ತನ್ನ ಸ್ವಂತ ಚಿಕ್ಕಪ್ಪನಾದ ಕಂಸನನ್ನೇ ಸಂಹಾರ ಮಾಡ್ತಾನೆ. ಹಾಗೂ ಮಹಾಭಾರತದಲ್ಲಿ ಕೂಡ ಪಾಂಡವರ ಸಲಹೆಗಾರನಾಗಿ ಕಾಣಿಸಿಕೊಳ್ತಾನೆ. ಬುದ್ಧನ ಅವತಾರ. ಸಿದ್ಧಾರ್ಥನಾಗಿ ಜನಿಸಿದ್ದ ಗೌತಮ ಬುದ್ಧ ದಿನಗಳು ಕಳೆದಂತೆ ಸಂಸಾರ ಸರ್ವಸ್ವವನ್ನು ತೊರೆದು ಜ್ಞಾನವನ್ನು ಹುಡುಕಿಕೊಂಡು ಹೊರಟಿರ್ತಾನೆ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವ ಹಾಗೆ ಈತ ಸರ್ವಜ್ಞಾನಿ. ಬೌದ್ಧ ಧರ್ಮದ ಸಂಸ್ಥಾಪಕನಾದ ಗೌತಮ ಬುದ್ಧ ಜನರು ತಮ್ಮ ದುಃಖವನ್ನು ಕೊನೆಗೊಳಿಸಿಕೊಳ್ಳಲು ಎಂಟು ಮಾರ್ಗವನ್ನು ಸೂಚಿಸಿದ್ದಾರೆ. ಕಲ್ಕಿ ಅವತಾರ. ಕಲ್ಕಿ ಅಂದರೆ ಶಾಶ್ವತತೆ ಅಥವಾ ಪರಾಕ್ರಮಿ ಯೋಧ ಅಂತ ಅರ್ಥ. ವಿಷ್ಣುವಿನ ಕೊನೆಯ ಅವತಾರ ಇದಾಗಿದ್ದು, ಪ್ರಸ್ತುತ ಕಾಲಾವಧಿಯ ಕಲಿಯುಗದ ಅಂತ್ಯದವರೆಗೆ ಅವನು ಕಾಣಿಸಿಕೊಳ್ಳುವ ನಿರೀಕ್ಷೆಯಂತೂ ಇಲ್ಲ. ಅನೀತಿವಂತ ಆಡಳಿತಗಾರರಿಂದ ದಬ್ಬಾಳಿಕೆಯ ಪ್ರಪಂಚವನ್ನು ತೊಡೆದು ಹಾಕಲು ಕಲ್ಕಿ ಬರ್ತಾನೆ ಅಂತ ನಂಬಲಾಗಿದೆ. ಕಲ್ಕಿಯು ಬಿಳಿ ಕುದುರೆ ಸವಾರಿ ಮಾಡುತ್ತಾ ಮತ್ತು ಉರಿಯುತ್ತಿರುವ ಕತ್ತಿಯನ್ನು ಹೊತ್ತಂತೆ ಕಾಣಿಸಿಕೊಳ್ತಾನೆ ಅಂತ ಹೇಳಲಾಗತ್ತೆ. ಅಶ್ವಾರೂಢನಾಗಿ ಕೈಯಲ್ಲಿ ಖಡ್ಗವನ್ನು ಹಿಡಿದು ಕಲಿಯುಗವನ್ನು ನಾಶಗೊಳಿಸಿ ಬರುವ ಈ ಕಲ್ಕಿಯೇ ಮಹಾನ್ ಪುರುಷ ಅಂತ ನಂಬಲಾಗಿದೆ. ವಿಷ್ಣು ತನ್ನ ಕಲ್ಕಿ ಅವತಾರದಲ್ಲಿ ಕಾಳಿ ಎನ್ನುವ ರಾಕ್ಷಸನನ್ನ ಸೋಲಿಸಿ ಸತ್ಯಯುಗದ ಆರಂಭಕ್ಕೆ ಕಾರಣೀಭೂತನಾಗ್ತಾನೆ ಅಂತ ಒಂದು ಪ್ರತೀತಿ ಕೂಡ ಇದೆ. ವಿಷ್ಣುವಿನ ಕಲ್ಕಿ ಅವತಾರವನ್ನು ಯೋಧ ಅಂತ ಸೃಷ್ಟಿಸಲಾಗಿದೆ. ಸ್ನೇಹಿತರೆ, ನೀವು ಈ ಸಂಚಿಕೆಯಲ್ಲಿ ವಿಷ್ಣುವಿನ ದಶಾವತಾರಗಳು ಅಂದರೆ ಏನು ಮತ್ತು ಅವುಗಳು ಯಾವುವು ಅಂತ ಆ ವಿಷಯವನ್ನು ತಿಳಿದುಕೊಂಡ್ರಿ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಮಾಡಿ ಮತ್ತು ಈ ಸಂಚಿಕೆಯನ್ನು ಎಲ್ರಿಗೂ ನಿಮ್ಮ ಸ್ನೇಹಿತರಿಗೆ, ಬಂಧು ಬಳಗದವರಿಗೆ ಶೇರ್ ಮಾಡಿ. ನೀವೇನಾದರೂ ನನ್ನ ಚಾನಲ್ಗೆ ಮೊದಲೇ ಬಾರಿ ನೋಡ್ತಾ ಇದ್ರಿ ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಹಿಂದೂ ಚಾನಲ್ನಲ್ಲಿ ನೀತಿ ಕಥೆಗಳು, ಹಿಂದೂ ಹಬ್ಬಗಳು ಮತ್ತು ಪುರಾಣಗಳು, ಅದರ ಪ್ರಾಮುಖ್ಯತೆ, ಈ ಎಲ್ಲ ವಿಷಯಗಳ ಬಗ್ಗೆ ತಿಳಿದುಕೊಳ್ಬೋದು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಮುಂದಿನ ಹೊಸ ವಿಷಯದೊಂದಿಗೆ ಮತ್ತೆ ಸಿಗ್ತೀನಂತೆ. ನಿಮ್ಮ ಮನೋಜ್ ಶಾಸ್ತ್ರಿ. ಧರ್ಮೋ ರಕ್ಷತಿ ರಕ್ಷಿತಃ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ. ಜೈ ಶ್ರೀರಾಮ್.